ಕಬ್ಬೂರದಲ್ಲಿ ಕ್ಲಸ್ಟರ್ ಮಟ್ಟದ ಕಲಿಕಾ ಹಬ್ಬ, ಪ್ರತಿಯೊಂದು ಮಗುವು ಸ್ಪರ್ಧಾತ್ಮಕ ಪ್ರಾವೀಣ್ಯತೆ ಹೊಂದಬೇಕು: ಕೆಬಿ ಮಾಳ್ಯಾಗೋಳ್. ಕಲಿಕೆಯಲ್ಲಿ ನಿಧಾನಗತಿಯ ಮಕ್ಕಳು ಸ್ಪಷ್ಟ ಓದು, ಬರಹ, ಗಣಿತದ ಮೂಲಕ್ರಿಯೆಗಳನ್ನು ಕಲಿತು ಕಲಿಕೆಯಲ್ಲಿ ನಿಧಾನಗತಿಯ ಮಕ್ಕಳಿಗಾಗಿ ಹಮ್ಮಿಕೊಂಡ ಕಲಿಕಾ ಹಬ್ಬದಲ್ಲಿ ಭಾಗವಹಿಸಿ ತಮ್ಮ ಪ್ರಗತಿಯನ್ನು ಸ್ಪರ್ಧಾತ್ಮಕ ಚಟುವಟಿಕೆಗಳಲ್ಲಿ ಪ್ರದರ್ಶಿಸಬೇಕೆಂದು ಕಬ್ಬೂರ್ ಸಮೂಹ ಸಂಪನ್ಮೂಲ ವ್ಯಕ್ತಿ ಕೆಬಿ ಮಾಳ್ಯಾಗೋಳ್ ಹೇಳಿದ್ದಾರೆ. ಅವರು ಸೋಮವಾರ ದಿನಾಂಕ ಹತ್ತರಂದು ಚಿಕ್ಕೋಡಿ ತಾಲೂಕಿನ ಕಬ್ಬೂರ್ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದ ಕಬ್ಬೂರ್ ಕ್ಲಸ್ಟರ್ ಮಟ್ಟದ ಕಲಿಕಾ ಹಬ್ಬದ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡುತ್ತಿದ್ದರು.
ಅನ್ನೋದು ತಮಗೆಲ್ಲ ಗೊತ್ತಿರ್ತಕ್ಕಂಥ ವಿಷಯ. ಎಫ್ ಎಲ್ ಎನ್ ಆಧಾರಿತ ಈ ಒಂದು ಕಲಿಕಾ ಚಟುವಟಿಕೆಗಳನ್ನು ವಿವಿಧ ಶಾಲೆಯಿಂದ ಬಂದಿರತಕ್ಕಂಥ ತಾವುಗಳು ವಿವಿಧ ಒಂದು ಆ, ಚಟುವಟಿಕೆಗಳಲ್ಲಿ ಪ್ರಾವೀಣ್ಯತೆಯನ್ನು ಹೊಂದಿ ಇಲ್ಲಿ ಸ್ಪರ್ಧಾ ಮನೋಭಾವದೊಂದಿಗೆ ಸ್ಪರ್ಧೆಯನ್ನು ಮಾಡಲಿಕ್ಕೆ ತಾವೆಲ್ಲ ಬಂದಿದ್ದೀರಿ. ಅದೇ ರೀತಿಯಾಗಿ ನೋಡಲ್ ಶಿಕ್ಷಕರನ್ನ ನಾವು ವಿವಿಧ ಶಾಲೆಗಳಿಂದ ಆ ನೋಡಲ್ ಶಿಕ್ಷಕರನ್ನು ಕೂಡ ಆಯ್ಕೆ ಮಾಡಿದ್ದೀವಿ. ಆ ನೋಡಲ್ ಶಿಕ್ಷಕರು ಇಲ್ಲಿ ಇವತ್ತು ಏನಾಗ್ತದಪ್ಪ ಅಂತಂದ್ರೆ ಏಳು ಚಟುವಟಿಕೆಗಳು ಆ ಏನಾಗ್ತದಪ್ಪ ಅಂದ್ರೆ ನಾಲ್ಕೂವರೆ ತನ ನಡೀತಾ ಇವೆ. ಆ ಏಳು ಚಟುವಟಿಕೆಗಳಲ್ಲಿ ತಾವೆಲ್ಲ ಸ್ಪರ್ಧಾ ಮನೋಭಾವದಿಂದ ಆ ಏನ್ ಸ್ಪರ್ಧೆಯನ್ನ ಮಾಡಬೇಕು. ಜೊತೆಗೆ ಎಲ್ಲರೂ ನಂಬರನ್ನ ಕೊಡಕ ಸಾಧ್ಯ ಇಲ್ಲ. ಆದ್ರೂ ಕೂಡ ತಮಗ ಯಾರು ಸ್ಪರ್ಧೆ ಒಳಗೆ ಭಾಗವಹಿಸಿದ್ರಿ ಅವರಿಗಂತೂ ಏನಾಗ್ತದಪ್ಪ ಅಂದ್ರ ಒಂದು ಸರ್ಟಿಫಿಕೇಟ್ ಬಂದ ಬರ್ತದ. ಅದನ್ನ ತಾವೆಲ್ಲ ಗಮನ ಹರಿಸ್ಬೇಕು. ಜೊತೆಗೆ ಇಲ್ಲಿ ನೆರೆದಿರ್ತಕ್ಕಂಥ ನೋಡಲ್ ಶಿಕ್ಷಕರು ಏನದಿರಿ, ತಾವು ನಮ್ಮ ಮಕ್ಕಳಿಗೆ ನೈಜ ಪ್ರತಿಭೆ ಯಾವ ವಿದ್ಯಾರ್ಥಿಯಲ್ಲಿ ಅದ ಆ ವಿದ್ಯಾರ್ಥಿಗೆ ನಾವು ಏನ್ ಮಾಡ್ಬೇಕಪ್ಪ ಅಂದ್ರ ಪ್ರಾಶಸ್ತ್ಯವನ್ನು ಕೊಡ್ಬೇಕಾಗ್ತದ. ಆ ಮಗುವನ್ನ ಗಮನದಲ್ಲಿಟ್ಟುಕೊಂಡು ವ್ಯಕ್ತಿನಿಷ್ಠವಾಗಿ ಅಳೆಯದೆ ವಸ್ತುನಿಷ್ಠವಾಗಿ ಅವನ ಪ್ರತಿಭೆಯನ್ನ ಅಳೆದು ಆತನನ್ನ ಮುಖ್ಯವಾಹಿನಿಗೆ ತರಬೇಕು. ಜೊತೆಗೆ ಅಂತ ವಿದ್ಯಾರ್ಥಿಗೆ ನಂಬರನ್ನ ಕೊಡಬೇಕು ತಾವುಗಳೆಲ್ಲ. ಅದಕ್ಕಾಗಿ ಶಿಕ್ಷಕರ ವೃತ್ತಿ ಪವಿತ್ರವಾದದ್ದು. ನಾವು ನಮ್ಮ ಮಗು ಇದೆ, ನಮ್ಮ ಶಾಲೆಯ ಮಗು ಇದೆ, ನಮ್ಮ ಪರಿಚಯಸ್ಥ ಮಗು ಇದೆ ಅಂತ ತಿಳ್ಕೊಂಡು ಆ ಮಗುವಿಗೆ ತಾರತಮ್ಯವನ್ನ ಮಾಡದೆ ಯಾವ ನೈಜ ಪ್ರತಿಭೆ ಇದೆಯೋ ಅಂತ ಮಗುವಿಗೆ ತಾವುಗಳು ಏನ್ ಮಾಡ್ಬೇಕಪ್ಪ ಅಂತಾರೆ ಮೌಲ್ಯಮಾಪನ ಮಾಡಿ ಆ ಮಗುವಿಗೆ ಅಂಕಗಳನ್ನ ನೀಡಿ ಆ, ತಾವು ಆಯ್ಕೆಯನ್ನ ಮಾಡಬೇಕು. ಜೊತೆಗೆ ಇಲ್ಲಿ ಯಾರು ಆ ಜಗಳಾಡ್ಕೂಡುದು, ನಂಬರ್ ನಂದು ಬಂದಿತ್ರಿ ನಿಮ್ದು ಬಂದಿತ್ರಿ ಅನ್ನೋದು ಹಾಗಿಲ್ಲ. ಯಾಕಂತಂದ್ರ ಅವ್ರ ಅಳೆದು ತೂಗಿ ತಮಗ ಏನ್ ಮಾಡಿರ್ತಪ್ಪ ಅಂದ್ರ ಅಂಕಗಳನ್ನ ಕೊಟ್ಟಿರ್ತಾರ. ಇಲ್ಲಿ ನಿರ್ಣಾಯಕರು ಯಾರು ಅದಾರಲ್ಲ ಅವರ ಒಂದು ತೀರ್ಮಾನವೇ ಅಂತಿಮ ತೀರ್ಮಾನ. ಹೀಗಾಗಿ ಯಾರು ಅದಕ್ಕ ಏನಾಗ್ಬಾರ್ದಪ್ಪ ಅಂತಂದ್ರ ಆ, ಭಯಭೀತರ ಆಗಬಾರ್ದು. ಎಲ್ಲರೂ ನಮ್ಮ ಶಿಕ್ಷಕರು ಉತ್ತಮ ರೀತಿಯಲ್ಲಿ ಕಾರ್ಯನಿರ್ವಹಿಸಿ ಈ ಒಂದು ಎಫ್ ಎಲ್ ಎನ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನ್ನ ಯಶಸ್ವಿಯಾಗಿ ಮಾಡಿಕೊಡ್ತಾರೆ. ಅದಕ್ಕಾಗಿ ಅವರೆಲ್ಲರಿಗೂ ಮತ್ತೊಮ್ಮೆ ಏನು ಕೇಳೋದಿಷ್ಟೇ, ಎಲ್ಲ ಒಂದು ಚಟುವಟಿಕೆಗಳನ್ನ ವ್ಯವಸ್ಥಿತವಾಗಿ ನಡೆಸಿ ಉತ್ತಮವಾಗಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ನಂಬರವನ್ನು ಕೊಡಿಸಿ ತಾವು ಆ ಕೆಲಸ ಕಾರ್ಯವನ್ನ ಮಾಡಬೇಕಾಗ್ತದೆ. ಅದಕ್ಕಾಗಿ ಉತ್ತಮ ರೀತಿಯಲ್ಲಿ ಕಾರ್ಯನಿರ್ವಹಿಸಿ ಇದನ್ನ ಯಶಸ್ವಿಗೊಳಿಸಬೇಕಂತ ತಿಳ್ಕೊಂಡು ಅವರಲ್ಲಿ ವಿನಂತಿಯಿಂದ ಕೇಳ್ಕೊಳ್ತಾ ಇದ್ದೀನಿ.
ಈ ಸಂದರ್ಭದಲ್ಲಿ ಕಾರ್ಯಕ್ರಮದ ಅತಿಥಿಗಳಾಗಿ ಸರ್ಕಾರಿ ಪ್ರೌಢಶಾಲೆಯ ಬಸವರಾಜ್ ಅಂಬಿ, ಶಿರಗಾವಿ ಬಬಲೇಶ್ವರ್ ಕಬ್ಬೂರ್ ಕ್ಲಸ್ಟರ್ನ ಶಾಲೆಗಳ ಮುಖ್ಯ ಶಿಕ್ಷಕರುಗಳಾದ S B Kamble, B M Shivaigol, U I Patil, Kalmeshwar Khadakbhavi, S S Kabadgi, Pandurang D G, ಶಿಕ್ಷಕರಾದ ಅರವಿಂದ್ ಕಳಸಪ್ಪನವರ್, ಎಸ್ ಬಿ ಕಾರ್ಯಗೋಳ್, ಚಂದ್ರಪ್ಪ ಗಾನ್ಗೀರ್ ಉಪಸ್ಥಿತರಿದ್ದರು. ಶಿಕ್ಷಕ ದೀಪಕ್ ಬಾಗೇವಾಡಿ ಕಾರ್ಯಕ್ರಮ ನಿರೂಪಿಸಿ ವಂದಿಸಿದರು. ಪಂಚ್ ನ್ಯೂಸ್ಗಾಗಿ ಕಬ್ಬೂರ್ದಿಂದ ಶೀತಲ್ ಚಕಾತಿ.